ನಾನು ಈ ರಾಜ್ಯದ ಪ್ರಜೆಗಳಿಗೆ ಒಂದು ಭರವಸೆ ಕೊಡಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಈ ರಾಜ್ಯದಲ್ಲಿ ಪಿಕ್ ಪಾಕೆಟ್ ಆಗ್ಲಿ, ರಾಬ್ರಿ ಆಗ್ಲಿ ಯಾವುದು ನಡೆಯೋದಿಲ್ಲ. ತಾವುಗಳು ನಿಶ್ಚಿಂತೆಯಿಂದ ನಿರ್ಭೀತಿಯಿಂದ ಇರಬಹುದು. ಯಾಕೆಂದ್ರೆ ನಮ್ಮ ರಾಜ್ಯದ ಪೊಲೀಸರು ಕಣ್ಣಲ್ಲಿ ಕಣ್ಣಿಟ್ಟು ಎಚ್ಚರಿಕೆಯಿಂದ ನಿಮ್ಮನ್ನೆಲ್ಲ ಕಾಪಾಡ್ತಾರೆ. ತುಂಬಾ ಜೋಪಾನವಾಗಿ ನಿಮ್ಮ ಜೇಬು ಕಾಯ್ತಾರೆ. ನಮ್ಮ ಪೊಲೀಸರು ಸರ್ವಶಕ್ತರು. ಅದರಿಂದ ಇದೇನಿದು? ಯಾರು ಓಡ್ತಾ ಇರೋದು? ಪೊಲೀಸ್!
ಹೆಂಗಿತ್ತಮ್ಮ ಮೂವಿ? ಏನಿದು ಪೊಲೀಸ್ನವರ ಇವರು? ಯಾರೋ ನೀವು ಹೀಗೆಲ್ಲ ಮಾಡ್ತಾ ಇದ್ದಾರೆ?
Stupids, idiots, nonsense of the fools. ಏನ್ರಿ ನಿಮಗೆ ಗೆಟಪ್ಪು? ಬುದ್ಧಿ ಗಿದ್ದಿ ಇದೇನ್ರಿ ನಿಮಗೆ? ಗಣೇಶನ್ ಮಾಡಿ ಅಂದ್ರೆ ಇಲ್ಲ ಅವ್ರ ಡ್ಯಾಡಿನ್ ಮಾಡ್ತೀನಿ ಅಂತ ಹೇಳ್ತೀರಲ್ರಿ. ಹೇಳ್ರಿ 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 ಏನಾದ್ರು.
ಸರ್, ನೀವು ಗಣೇಶನಾದ್ರೂ ಮಾಡಿ, ಅವ್ರ ಡ್ಯಾಡಿ ಶಿವರಾಜ್ ಕುಮಾರ್, ಸಾರಿ ಸರ್, ಶಿವಪ್ಪನಾದ್ರೂ ಮಾಡಿ, at the end of the day ದೇವ್ರಿಗೆ ಅಲ್ವಾ ಸರ್ ಪೂಜೆ ಮಾಡೋದು? ಸರ್, ಈಗಿನ ಕಾಲ್ ಕಳ್ರೆ ಹೆಂಗೆ ಗೊತ್ತಾ ಸರ್? ನಮ್ಮ ಉಪ್ಪಿಯವ್ರು ಡೈರೆಕ್ಟ್ ಮಾಡ್ರೋ ಉಪೇಂದ್ರ ಸಿನಿಮಾದಲ್ಲಿ ಬರೋ ಸರ್ ಕ್ಯಾರೆಕ್ಟ್ರು ಆ ಥರ ಸರ್. ಒಳಗೊಂದು ಕಾಸ್ಟ್ಯೂಮು, ಅದ್ರ ಮೇಲೆ ಇನ್ನೊಂದು ಕಾಸ್ಟ್ಯೂಮು, ನೆತ್ತಿ ಮೇಲೆ ಪೊಲೀಸ್ ಟೋಪಿ ಹಾಕೊಂಡು ಕಳ್ರೆಲ್ಲ ಪೊಲೀಸ್ ಗೆಟಪ್ ಅಲ್ಲಿ ಬಂದ್ಬಿಟ್ಟು ಪಬ್ಲಿಕ್ ನಮ್ಮನ್ನು ಫುಲ್ ಕನ್ಫ್ಯೂಸ್ ಮಾಡ್ಬಿಟ್ರು ಸರ್. ಅದಕ್ಕೆ ನಾವು ಕಳ್ಳರ ಹಿಡಿಯಕ್ಕೆ ಕಳ್ಳರ ತರ ಕಾಸ್ಟ್ಯೂಮ್ ಹಾಕೊಂಡಿದೀವಿ.
ಸಾರ್, ಅವರು ಕಿಲಾಡಿಗಳಾದ್ರೆ ನಾವು ಅವ್ರಿಗಿಂತ ಖತರ್ನಾಕ್ ಕಿಲಾಡಿಗಳು ಸರ್.
ಈಗ matter okay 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 okay. ನೋಡಿ ಮಿಸ್ಟರ್ ರಾಮಣ್ಣ ರಘು, ಆ ಡಿಫ್ರೆಂಟ್ ಕಲರ್ನ ಹಿಡಿಯೋದಕ್ಕೆ ನೀವು ಯೂಸ್ ಮಾಡ್ತಿರೋ ಈ ನಿಮ್ಮ ಡಿಫ್ರೆಂಟ್ ಐಡಿಯಾ, ಈ ನಿಮ್ಮ ಜೋಶ್ ನನಗೆ ತುಂಬಾ ಇಷ್ಟ ಆಯ್ತು.
Yes sir. Thank you sir, thank you, thank you.
ಹೌದು, ಡಿಫ್ರೆಂಟ್ ಐಡಿಯಾನ ಯೂಸ್ ಮಾಡಿ ಡಿಫ್ರೆಂಟ್ ಗೆಟಪ್ ನಲ್ಲಿ ಡಿಫ್ರೆಂಟ್ ಆಗಿ ಕಳ್ತನ ಮಾಡಿಸ್ತಿರೋ ಆ ಡಿಫ್ರೆಂಟ್ ಕಲರ್ ಗ್ಯಾಂಗ್ ಲೀಡರ್ನ ಹೆಸರೇನ್ರಿ?
Subrajita Melkote Ramakrishna Basak sir.
ಬಾಸಾಕ.
ಹಾ ಸರ್.
ಓ, ಆ ನನ್ನ ಮಗನ ಬಗ್ಗೆ ನಿಮ್ಗೆ ಏನ್ ಗೊತ್ತು ರೀ? ಅವನು ಓದದೇ ಇರೋ ಪುಸ್ತಕನೇ ಇಲ್ಲ, ಅವನು ಕಲಿತಿರೋ ವಿದ್ಯೆನೇ ಇಲ್ಲ. ಲಾ ಇಂದ ಮೆಡಿಕಲ್ ವರೆಗೆ ಎಲ್ಲ ಓದಿದಾನೆ, ಇಂಜಿನಿಯರಿಂಗ್ ಇಂದ ಸೈಕಾಲಜಿ ವರೆಗೆ ಎಲ್ಲ ಕಲ್ತಿದ್ದಾನೆ. ಅವನ್ ರೆಸ್ಯೂಮೆನ ಓದೋದಕ್ಕೆ ಒಂದು ತಿಂಗಳು ಬೇಕು ರೀ.
ನೀವೇನ್ ಸರ್ ಅಷ್ಟೊಂದು ಬಿಲ್ಡಪ್ ಕೊಡ್ತೀರಾ? ಅವನೇನು ಆಕಾಶದಲ್ಲ ಸ್ಟಾರ ಸರ್ ಕೈಗೆ ಸಿಗ್ತಾ ಇರಕ್ಕೆ?
ರೀ ಅವನ್ ಹಂಗೆ ಕಣ್ರಿ ಒಂಥರ. ಎಷ್ಟು ಸ್ಟಾರ್ ನೋಡಿದಿರ ನೀವು? ಎಷ್ಟು ಸ್ಟಾರ್ ನೋಡಿದಿರ ನೀವು? Super star, mega star, mega power star, ultimate star. ಆದ್ರೆ ರಿಯಲ್ ಸ್ಟಾರ್ನ ರಿಯಲ್ ಗೆಟಪ್ ನಲ್ಲಿ ರಿಯಲ್ ಆಗಿ ಯಾವತ್ತಾದ್ರೂ ನೋಡಿದಿರೇನ್ರಿ?